ನನ್ನ ಮನಸ್ಸಲ್ಲಿ ಏನು ಅನ್ಕೊಂಡಿದ್ದೆ ಅದು ಗುರುಗಳು ಹಾಗೆ ಹೇಳಿದ್ರು, ಇದ್ದಿದ್ದಂಗೆನೆ.
ನಾವು ಯಾವುದೋ ಒಂದು ದೇವಲೋಕಕ್ಕೆ ಬಂದಿದ್ದೀವೇನೋ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಬರುತ್ತೆ.
ಅವ್ರು ಹೇಳೋದನ್ನ ನಾವು ಪವಾಡ ಅನ್ಕೋಬೇಕು ಅಷ್ಟೇ. ಇಲ್ಲಿಗೆ ಬಂದಮೇಲೆ ತುಂಬ ಒಳ್ಳೇದಾಯ್ತು. ಸಾಲ ಇದೆಯಲ್ವಾ ಅನ್ನೋ ಥರದಲ್ಲಿ ಹೇಳಿದ್ರು. ಆದರೂ ಒಂದು ರೀತಿಲಿ ಅರ್ಧಕ್ಕೆ ಅರ್ಧ ತೀರೈತೆ. ನಿಜವಾಗ್ಲೂ ನಂಬ್ತಿರೋ ಬಿಡ್ತಿರೋ, ತುಂಬ ಕಷ್ಟ ಇರೋರ್ನ ನಾನೇ ಒಂದು ಇಬ್ಬರನ್ನ ನೋಡಿದ್ದೀನಿ ಸರ್. ಅವ್ರಿಗೆ ಯಾವ ಹಾಸ್ಪಿಟ್ಲಿಗೆ ಹೋದರೂ ಅವ್ರಿಗೆ ಕಾಲೇ ಬತ್ತಿರ್ಲಿಲ್ವಂತೆ. ಅವರು ಇಲ್ಲಿಗೆ ಬಂದಮೇಲೆ ನಾನು ನಡೀತಿದ್ದೀನಿ ಅಂತ ನನ್ನ ಜೊತೆ ಹೇಳಿದ್ರು ಅವರು. ಆಮೇಲೆ ಇಲ್ಲಿಗೆ ಬಂದು 3 ಸತಿ ಅರ್ಶಿನದ ನೀರು ಹಾಕ್ಸ್ಕೊಂಡ್ಮೇಲೆ ಅವರು ನಡೆದಿದ್ದಂತೆ ಸರ್.
ಬಂದು ಇಲ್ಲಿ ಹರಕೆ ಕಟ್ಕೊಂಡು ಬಂದಮೇಲೆ ಸ್ವಲ್ಪ ಮನೇಲಿ ಪ್ರಾಬ್ಲಮ್ಸ್ ಇರೋದನ್ನೆಲ್ಲ ಸಾಲ್ವ್ ಆಗಿದೆ.
ಇಲ್ಲಿ ಕಾಲಿಟ್ಟ ಮೇಲೆ ಸಾಲ 70% ಬಗೆಹರಿದೈತೆ.
ಮಡ್ಲಕ್ಕಿ ಕೊಡಕ್ಕೆ ಬನ್ನಿ ಅಂತ ಹೇಳಿದ್ರು, 5 ರೂಪಾಯಿ 9 ರೂಪಾಯಿ ಹಾಕಕ್ಕೆ ಬನ್ನಿ ಅಂದಿದ್ರು. ಆಮೇಲೆ ನೀವು ಏನು ಅಂದ್ಕೊಂಡಿದ್ದೀರಾ ಆಗುತ್ತೆ ಅಂತ ಹೇಳಿದ್ದಾರೆ.
ಹೆಸರು ಶಾರು. ಇಲ್ಲಿ ಬಂದಮೇಲೆ ನಾನು ಚೆನ್ನಾಗಿ ಓದ್ತಿದ್ದೀನಿ. ಈ ವಿದ್ಯಾಚೌಡೇಶ್ವರಿ ಅಂದರೆ ನನಗಿಷ್ಟ.
ಅಂದ್ಕೊಂಡಿದ್ವಿ ಮನಸ್ಸಲ್ಲಿ. ಅದನ್ನು ನಾವು ಕೇಳೋಕ್ಕಿಂತ ಮುಂಚೆ ಅವರೇ ಕರೆದು ಒಳಗಡೆ ನೀಟಾಗಿ ಅದನ್ನೇ ಹೇಳಿದ್ರು. ನಮ್ಮ ತಮ್ಮನ ಮದುವೆ ಬಗ್ಗೆ ಕೇಳ್ಕೊಂಡು ಬಂದಿದ್ವಿ. ನಾವು ಅವ್ರ ಜೊತೆ ಕಾಂಟ್ಯಾಕ್ಟೇ ಇಲ್ಲ, ಏನೂ ಮಾತಾಡಿಲ್ಲ. ಬಟ್ ಅದೇ ವಿಷಯ ಕರೆಕ್ಟಾಗಿ ಕರೆದು ಹೇಳಿದ್ರು.
ಈ ಕ್ಷೇತ್ರದ ಪವಿತ್ರ ಇತಿಹಾಸ ಏನಂದರೆ, ಅಮ್ಮನವರು ಕಳಶದಲ್ಲಿ ಬರೆಯೋದು, ಅದನ್ನು ಭಕ್ತರಿಗೆ ಬರೆದಿದ್ದನ್ನು ನಾವು ತಿಳಿಸ್ತೀವಿ. ಆ ಕಳಸದಲ್ಲಿ ಬರವಣಿಗೆಯನ್ನು ಬರೀಲಿಕ್ಕೆ ಸುಧಾ ಈ ಕ್ಷೇತ್ರದಲ್ಲಿ ಯಾವುದೇ ಕಮರ್ಷಿಯಲ್ ನಾವು ಮಾಡಿಲ್ಲ ಇಲ್ಲಿವರೆಗೆ. ಹಣ್ಣು ಕಾಯಿ ಮಾರೋದು, ಅಂತರ ಕಟ್ಟೋದು, ನಿಂಬೆಹಣ್ಣು ಕಟ್ಟೋದು, ಈ ಥರ ಭಾವನೆಗಳು ಈ ಕ್ಷೇತ್ರದಲ್ಲಿ ಬರಬಾರ್ದು, ಭಕ್ತಿಗೆ ಮಾತ್ರ ಕ್ಷೇತ್ರ ಆಗಬೇಕು ಅಂತೇಳಿ ಪ್ರಶ್ನೆಗೆ 2000 ರೂಪಾಯಿ ಹಣವನ್ನು ನಾವು ಮಾಡಿದ್ದೀವಿ. ಒಂದು ಪ್ರಶ್ನೆ ಕೇಳೋರಿಗೆ ಅದರೊಳಗೆ ಒಂದು ಅವಕಾಶವನ್ನು ಕೊಟ್ಟಿದ್ದೀವಿ. ಇರೋರು ಕೊಟ್ಟು ಕೇಳಿ, ಇಲ್ದಲೇ ಇರೋರಿಗೆ ಪ್ರತಿನಿತ್ಯ ಇಷ್ಟು ಪ್ರಶ್ನೆಗಳಿಗೆ ಒಂದು ಫ್ರೀ ಆಗುವಂತನೂ ಕ್ಷೇತ್ರದಲ್ಲಿ ಮಾಡಿರ್ತೀವಿ ನಾವು. ಅಮ್ಮನವ್ರನ್ನ ಒಂದು 12 ಗಂಟೆ 12:30 ಹಿಡಿತೀವಿ. ಹಿಡಿದಾಗ ಅಷ್ಟು ಜನದ್ದು ಬರೀತದೆ. ಮತ್ತು ಅದನ್ನು ಕುಂತ್ಕೊಂಡು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ವಿಚಾರ ಹೇಳ್ತೀವಿ. ಮತ್ತು ಪ್ರಶ್ನೆ ಕೇಳೋರು ಮನಸ್ಸಲ್ಲೇ ಕೇಳ್ಕೋಬೇಕು. ಅದನ್ನು ನಮ್ಮಲ್ಲಿ ಮುಂದೆ ಬಂದು ನಿಂತರೆ ಪ್ರಶ್ನೆ ಉತ್ತರನ ಎರಡೂ ನಮ್ಮಲ್ಲೇ ಇರುತ್ತೆ, ನಾವೇ ಹೇಳ್ತೀವಿ. ಇದು ಮಠದ ಒಂದು ವಿಚಾರದಲ್ಲಿ ಇಷ್ಟೇ ಸ್ಪಷ್ಟವಾಗಿರೋದು. 11 ಗಂಟೆಯಿಂದ ಮಹಾಮಂಗಳಾರತಿ ಆಗಿಬಿಡುತ್ತೆ. 10:30 11 ಗಂಟೆಗೆ ಅಮ್ಮನವ್ರಿಗೆ ಮೂಲ ಬೆಳಗಿನ ಜಾವ. ಮತ್ತು 12 ಗಂಟೆಯಿಂದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಪ್ರಶ್ನೆ ಕೇಳೋ ಅಂಥವ್ರು ಏನಾದ್ರೂ ನಾವು ಕೇಳಬೇಕು ಅನ್ನೋರು ಬೆಳಿಗ್ಗೆನೇ ಬಂದು ಶ್ರೀಮಠದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ, ಪ್ರಸಾದ ಮಾಡಿಕೊಂಡು ತಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕಾಗ್ತದೆ. ನೋಂದಾಯಿಸ್ಕೊಂಡ ತಕ್ಷಣವೇ ತಮಗೆ 1 2 ಅಂತ ಏನು ಸೀರಿಯಸ್ ನಂಬರ್ ಕೊಟ್ಟಿರ್ತಾರೋ ಆ ನಂಬರ್ ಪ್ರಕಾರ ಕರೆದು ಅವರಿಗೆ ಪ್ರಶ್ನೆನ ಹೇಳಲಾಗ್ತದೆ. ಮನಸ್ಸಲ್ಲಿರೋ ಪ್ರಾರ್ಥನೆ ಮಾಡ್ಕೊಂತಾರೆ. ಇವಾಗ ಬಾಯ್ಬಿಟ್ಟೇನು ಹೇಳೋವಂಥ ಅವಶ್ಯಕತೆ ಕ್ಷೇತ್ರದಲ್ಲಿ ಇರಲ್ಲ. ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿರ್ತಾರೆ, ಅದನ್ನು ಅಮ್ಮನವ್ರು ಬರೀತಾರೆ. ಒಂದೊಂದು ಪ್ರಶ್ನೆಯನ್ನು ಒಂದೊಂದು ಫ್ಯಾಮಿಲಿಯವ್ರನ್ನ ಒಬ್ಬರನ್ನೇ ಒಳಗಡೆ ಕರೆದು ಪ್ರಶ್ನೆ ಉತ್ತರ ಎರಡೂ ನಮ್ಮಲ್ಲೇ ಇರುತ್ತೆ, ಅದಕ್ಕೆ ನಾವು ಉತ್ತರನ ತಿಳಿಸ್ಕೊಡ್ತೀವಿ ಭಕ್ತಾದಿಗಳಿಗೆ. ಇವಾಗ ಒಬ್ಬನ ಕರೆದ್ಬಿಟ್ಟು ಹೇಳ್ತಾಳಮ್ಮ, ಏ ನಿನ್ನ ಮಗನ ಅಮೇರಿಕಕ್ಕೆ ಕಳಿಸ್ತೀನಿ ಹೋಗಂತ, ಅದಿರುತ್ತೆ. 2 ತಿಂಗಳಲ್ಲಿ ಹೋಗಿರೋ ನಿದರ್ಶನಗಳಿದೆ.
ಮನ್ಸಲ್ಲಿ ಏನು ಅಂದ್ಕೊಂತೀವೋ ಅದು ಅಮ್ಮೋರು ಹಂಗೆ ಹೇಳ್ತಾರೆ.
ಆಗೆಲ್ಲ ಸ್ವಾಮಿಗಳು ಇರಲಿಲ್ಲ, ಬೇಜಾರಾಯ್ತಿತ್ತು. ಇವತ್ತು ಬಂದಿರೋದ್ರಿಂದ ಇನ್ನು ತುಂಬ ಖುಷಿ ಆಯಿತು.
ಕಷ್ಟದಲ್ಲಿರೋಂಥ ಜನರು ಒಮ್ಮೆ ಒಂದು ಭೇಟಿ ಕೊಟ್ಟು ಬಂದರೆ ಈ ಕ್ಷೇತ್ರದಲ್ಲಿ ಮೈಮೇನೆ ಬೇರೆ ಇರುತ್ತೆ.
ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗಿತ್ತು, ಮತ್ತು ಮಕ್ಕಳು ಸ್ಟಡೀಸಲ್ಲೆಲ್ಲ ಸ್ವಲ್ಪ ವೀಕ್ ಇದ್ದರು, ಅದರಲ್ಲೆಲ್ಲ ಇಂಪ್ರೂವ್ಮೆಂಟ್ಸ್ ಆಗಿದೆ. ಮತ್ತು ಹೆಲ್ತ್ ಇಶ್ಯೂಸಲ್ಲೆಲ್ಲ ಸ್ವಲ್ಪ ಸಾಲ್ವ್ ಆಗಿದೆ ಸರ್.
ಇಲ್ಲಿ ಬಂದರೆ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ ಅಷ್ಟೇ. ತುಂಬ ಶಕ್ತಿಶಾಲಿ ಇದೆ ದೇವರು.
ಪ್ರಾಪರ್ಟಿದೇನೋ ಇಶ್ಯೂ ಇದೆ ಅಂತ ಹೇಳಿದರು, ಅದು ರಿಸಾಲ್ವ್ ಆಯಿತು ಅಂತ ಹೇಳಿದರು. ಅಂದರೆ ಒಂದ್ಸಲಿ ಬಂದೋದ್ರೆ ಇದಾಗಲ್ಲ ಸರ್, ತಾಯಿನ ನಂಬಬೇಕು, ಬರ್ತಾ ಇರಬೇಕು.
ಇಲ್ಲಿ ಬಂದಮೇಲೆ ನನಗೆ ಕಾರು, ಕೆಲಸ, ಆಮೇಲೆ ಫಿನಾನ್ಷಿಯಲ್ ಕಂಡೀಷನ್ ಸರಿ ಇರಲಿಲ್ಲ, ಅದು ಎಲ್ಲ ಸರಿ ಹೋಯಿತು. ಒಬ್ರಿಗೆ ಮದುವೆ ಆಗಿರಲಿಲ್ಲ, ಹುಡುಗಿ ನೋಡ್ತಾಯಿದ್ರು, ಸೊ ಅವ್ರಿಗೆಲ್ಲರಿಗೂ ಆಯಿತು.
ಕಂಪ್ನಿ ಮಾಡಿದ್ದೆ, ಅಲ್ಲೇನಾಯಿತು ಲಾಸ್ ಆಗಿ ನಾನು ಹೊರಗಡೆ ಬಂದು ಇಲ್ಲಿ ಯಾರೋ ಹೇಳಿದ್ರು, ಇನ್ಫಾರ್ಮ್ ಮಾಡಿದ್ರು, ಹಂಗರಹಳ್ಳಿ ಮಠಕ್ಕೆ ಹೋಗಿ ಕೇಳಿ ಅಮ್ಮವ್ರನ್ನ ಅಂತ. ನಾವಿಲ್ಲಿ ಬಂದು ಕೇಳಿದ್ದಕ್ಕೆ ಆಯಿತು ಮಾಡಿ ಚೆನ್ನಾಗಿ ಎಲ್ಲ ಸಕ್ಸಸ್ ಆಗುತ್ತೆ ಅಂತ ಹೇಳಿದರು. ಇವತ್ತು ನಾನೇ ಸ್ವಂತಕ್ಕೆ ಕಂಪ್ನಿ ಮಾಡಿದ್ದೀನಿ ಪೀಣ್ಯದಲ್ಲಿ, CNC company.
ನಮಗೆ ಮನೆಯಲ್ಲೆಲ್ಲ ಸ್ವಲ್ಪ ಇದು ಇತ್ತು, ಸಮಸ್ಯೆಗಳಿದ್ವು. ಇಲ್ಲಿ ಬಂದಾಗಿಂದ ನಮಗೆ ಚೆನ್ನಾಗಿ ಅನಿಸಿದೆ. ಈಗ ಮೂರನೇ ಸರಿ ನಾವು ಬರ್ತಾ ಇರೋದು.
ನನಗೆ ಒಂದು ಜಮೀನು ಪ್ರಾಬ್ಲಮ್ ಇತ್ತು, ನನಗೆ ಸಾಲ್ವೆ ಆಗಿಲ್ಲ, ಇನ್ನೂ ಆಗಬೇಕು. ಬಂದ ಮೇಲೆ ಇಲ್ಲಿಗೆ ನಮಗೆ ಶಾಂತಿ ಸಿಕ್ಕದೆ.
ಚೌಡೇಶ್ವರಿ ಭಾಳ ಪವರ್ಫುಲ್ಲು, ಎಲ್ಲ ಬಂದು ಬೇಕಾದ್ರೆ ಒಂದ್ಸರಿ ದರ್ಶನ ಮಾಡ್ಕೊಂಡು ಹೋಗಿ.
ನಾವು ನಮ್ಮೂರಿನಲ್ಲಿ ಸುಮಾರು ಜನಕ್ಕೆ ಹೇಳಿದ್ದೀನಿ, ಬನ್ನಿ ಹೋಗ್ರಿ, ಚೆನ್ನಾಗೈತೆ, ಒಳ್ಳೇದೈತದೆ, ಆ ತಾಯಿ ಒಳ್ಳೇದು ವಿದ್ಯಾ ಚೌಡೇಶ್ವರಿ. ಅಮ್ಮಂಗೆ 5 ರೂಪಾಯಿ, ಒಬ್ಬಮ್ಮಂಗೆ ಇನ್ನೊಬ್ಬಮ್ಮಂಗೆ 9 ರೂಪಾಯಿ ಅಂತೆಲ್ಲ ಹೇಳಿದ್ದೀವಿ, ಮಾತಾಡಿದ್ದೀವಿ. ಈಗ 5 ರೂಪಾಯಿ ಕಟ್ಟಿದ್ರೆ ಎಲ್ಕ ಪರಿಹಾರ ಆಯ್ತದೆ, ನಮ್ಗೆ ಒಳ್ಳೇದಾಗದೆ. ನಾವು ಸಾವಿರಾರು ರೂಪಾಯಿ ಎಲ್ಲೂ ಕಟ್ಟೂ ಇಲ್ಲ, ಹೋಗೂ ಇಲ್ಲ. ಇಲ್ಲಿ ಮಾತ್ರ ತುಂಬ ಇಷ್ಟಪಟ್ಟು ನಾಳೆ 4ನೇ ಸರಿ ಇಲ್ಲಿ ಬಂದಿದ್ದೀವಿ.
ನೋಡಿ, ಉದಾಹರಣೆಗಳು ನಾನು ಹಿಂದೆನೂ ಹೇಳಿದ್ದೀನಿ. ಈ ಕ್ಷೇತ್ರದಲ್ಲಿ ನೀವು ಜನಸಾಗರ ನೋಡ್ಬೋದು. ನೀವು ಇವತ್ತು ನಮ್ಮ ಭಾರತ ದೇಶದಲ್ಲಿ ಹಿಂದೂ ಧರ್ಮ ಇದು ಕರ್ಮಭೂಮಿ. ಕರ್ಮಭೂಮಿಯಲ್ಲಿ ಒಂದಿಷ್ಟು ಶಕ್ತಿಪೀಠಗಳಿವೆ. ಅದೆಲ್ಲ ನೀವೆಲ್ಲ ಇವಾಗ ಯೂಟ್ಯೂಬರ್ಸ್ ನೋಡಿರ್ತೀರಿ. ಆದರೆ ನಿಮ್ಮ ಅನುಭವಗಳನ್ನೇ ನೀವು ಹೇಳ್ಕೋಬೋದಾಗ್ತದೆ. ಈ ಕ್ಷೇತ್ರಕ್ಕೆ ನೀವು ಬಂದಾಗ ಆ ವೈಬ್ರೇಷನ್ ಏನು, ಯಾಕೆಂದರೆ ನೀವು ಕೆಲವಾರು ಕಡೆ ಹೋದಾಗ ಒಂದೊಂದು ವಿಚಾರಗಳನ್ನು ತಿಳ್ಕೊ ಬಂದಿರ್ತೀರಿ. ಈ ಕ್ಷೇತ್ರದಲ್ಲಿ ವಿದ್ಯಾ ಅನ್ನುವಂಥ ಒಂದು ಕರು ಕಾಮಧೇನುವಾಗಿ ಈ ಜಾಗಕ್ಕೆ ಬಂದಿರ್ತಾಳೆ ತಾಯಿ. ಅಕಾಲವಾಗಿ ಒಂದು ಮರಣ ಆಗ್ತದೆ ಅವಳದು. ಅವಳ ಸಮಾಧಿಯಿಂದ ಪವಾಡಗಳು ಭಾಳಷ್ಟು ಆಗ್ತಾಯಿದೆ ಈ ಕ್ಷೇತ್ರದಲ್ಲಿ. ಅದಕ್ಕೆ ನೋಡಿ, ಅವಳು ಒಬ್ಬಳಿದ್ದು ಹಿಂದೆ, ಅವಳ ತಾಯಿ ಒಬ್ಬಳು ಗೌರಿ ಅಂತ ಇದೆ. ಇವತ್ತು ಪಟ್ಟದ ಹಸುವಾಗಿದೆ ಅದು, ಅದೇ ನಿತ್ಯ ಪೂಜೆಗೆ ಬರುತ್ತೆ. ವಿದ್ಯೆ ತೀರೋದ್ಮೇಲೆ ಇವತ್ತು ಮಠದಲ್ಲಿ ನೀವು ನೋಡ್ಬೋದೇನೋ 70, 50, 68 ಹಸುಗಳಿದೆ ನಮ್ಮದು. ಅದರಲ್ಲಿ ಯಾವುದ್ರಲ್ಲೂ ಹಾಲು ಕರಿಯಲ್ಲ. ಕಾರಣ ಏನು ಗೊತ್ತಾ? ಈ ಕ್ಷೇತ್ರ ತಾಯಿ ಹೃದಯವನ್ನು ಹೊಂದಿದೆ. ಎರಡನೇದು, ಇಲ್ಲಿ ಏನಾದರೂ ಪ್ರಾಣಿಗಳಿಗೆ ಹಸುಗಳಿಗೆ ಕಾಯಿಲೆಗಳು ಬಂದವರು ವಿದ್ಯೆನ ಸಮಾಧಿ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ಮತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನೋಡಿ, ವಿದ್ಯಾ ಚೌಡೇಶ್ವರಿ, ಇಲ್ಲಿ ಶ್ರೀವಿದ್ಯಾ. ನಾವು ಇಬ್ಬರನ್ನೂ ತಾಯಿಯಾಗಿ ನೋಡ್ತೀವಿ ಈ ಕ್ಷೇತ್ರದಲ್ಲಿ. ಅವರು ಪಾಪ ಎಲ್ಲಿ ಹತ್ತಬೇಕು ಎಲ್ಲಿ ಇಳಿಬೇಕು ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆ. ಅಂಥವರು ತುಮಕೂರನ್ನು ಕೇಂದ್ರ ಬಿಂದುವಾಗಿ ಇಟ್ಕೋಬೇಕು.
ಈ ಬೆಂಗಳೂರು ಕಡೆಯಿಂದ ಬಂದವರು ಮಾಗಡಿನ ಕೇಂದ್ರ ಬಿಂದುವಾಗಿ ಇಟ್ಕೋಬೇಕು. ಈ ಕಡೆ ಮೈಸೂರಿಂದ ಬಂದವರು ಮದ್ದೂರನ್ನ ಕೇಂದ್ರ ಬಿಂದುವಾಗಿ ಇಟ್ಕೋಬೇಕು. ನಮಗೆ ಮೂರು ವ್ಯವಸ್ಥೆ ಇದೆ, ಒಂದು ಕಡೆ ಬೆಂಗಳೂರು, ಒಂದು ಕಡೆ ತುಮಕೂರು, ಒಂದು ಕಡೆ ಮದ್ದೂರು. ಈ ಮಧ್ಯೆ ಇರೋದೇ KG Devapatna. ತುಮಕೂರಿಂದ ಬಂದವರು ಹುಲಿಯೂರ್ದುರ್ಗ ಇಳಿದು ಹುಲಿಯೂರ್ದುರ್ಗದಿಂದ ಮಾಗಡಿ ಬಸ್ ಹತ್ತಿದ್ರೆ ಅಂಗ್ರಳ್ಳಿ ಮಠ ಅಂತ ವಾಡಿಕೆ ಇದು. ಸ್ಟಾಪ್ ಕೊಡ್ತಾರೆ, ಅಲ್ಲಿ ಆಟೋ ಇರುತ್ತೆ, 1 ಕಿಲೋಮೀಟ್ರ್ ವಾಕಬಲ್ಲು, 10 ರೂಪಾಯಿ ತಗೋತಾರೆ, ತಗೊಬಂದು ಮಾಡ್ತಿದ್ರೆ ಬಿಡ್ತಾರೆ. ಮದ್ದೂರಿಂದ ಬಂದವರು ಹುಲಿಯೂರ್ದುರ್ಗಕ್ಕೆ ಬಂದು ಮಾಗಡಿ ಬಸ್ಸು, ತುಮಕೂರಿಂದ ಬಂದವರು ಕುಣಿಗಲ್ಲಿಂದ ಬಂದವರು ಮಾಗಡಿ ಬಸ್ಸು. ಈ ಬೆಂಗಳೂರಿಂದ ಬರೋರು ಡೈರೆಕ್ಟು ಹುಲಿಯೂರ್ದುರ್ಗ ಬಸ್ ಇರುತ್ತೆ. ಅಂಗ್ರಳ್ಳಿ ಮಠ ಅಂತ ಟಿಕೆಟ್ ತಗೊಂಡ್ರೆ ಇಲ್ಲಿ ವಿದ್ಯಾಚೌಡೇಶ್ವರಿ ದೇವಸ್ಥಾನ ಅಂತ ಎಲ್ಲ ವಾಡಿಕೆ ಆಗಿದೆ, ಈಗ ಪ್ರಸಿದ್ಧಿ ಆಗಿರುತ್ತೆ ಅಂತ ಅವರೇ ಕರೀತಾರೆ, ಯಾರು ಈ ದೇವಸ್ಥಾನ ಸ್ಟಾಪ್ ಅಂತ ಅವರೇ ಇಳಿಸ್ತಾರೆ. ನಾನು ವಿದ್ಯಾಚೌಡೇಶ್ವರಿ ಮಠ ಅಂತ ಹೇಳಿದ್ರೆ ಸಾಕು, ನಮ್ಮ ಸರ್ಕಲಲ್ಲಿ ಇಳಿಸ್ತಾರೆ. ಅಲ್ಲಿ ಆಟೋ ಇರ್ತವೆ, 10 ರೂಪಾಯಿ ತಗೋತಾರೆ, ಮಠದ ಹತ್ರ ತಗೊಬಂದು ಬಿಡ್ತಾರೆ. 1 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಏನು ಒಂದು ಬಸ್ ಸ್ಟಾಪ್ ಇದೆ ಅಲ್ಲಿಂದ ಇಲ್ಲಿವರೆಗೆ. ಇನ್ನೂ ಏನಾದರೂ ನಮಗೆ ಈ ರೂಟ್ ಕನ್ಫ್ಯೂಸ್ ಅಂದರೆ ಯಾರನ್ನು ಕೇಳಿದ್ರು ಹುಲಿಯೂರ್ದುರ್ಗ ಬಂದು ಕುಣಿಗಲ್ ಬಂದು ಅವ್ರು ನಿಮಗೆ ತೋರಿಸ್ಕೊಡ್ತಾರೆ. ವಿದ್ಯಾಚೌಡೇಶ್ವರಿ ಅಮ್ಮನವರು, KG Devapatna, Angarahalli Benchkal ರಸ್ತೆ ಅನ್ನೋದು ಇಲ್ಲಿನ ಒಂದು ವಾಡಿಕೆ ಮಾತಾಗ್ತದೆ. ರೂಟ್ ಈ ಥರ ಆಗ್ತದೆ.